ಲೋಹಿತ್ ಸರ್ ನಮಸ್ತೆ.
ನಮಸ್ಕಾರ ಸಂತೋಷ್ ಸರ್, ಹೇಳಿ
ಸರ್, ಇವತ್ತಿನ ಪ್ರಕರಣಗಳನ್ನ ಗಮನಿಸಿರ್ತೀರಾ.
ಹಾಂ.
ಅದರಲ್ಲೂ ಸಿದ್ದರಾಮಯ್ಯನವರ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹ್ಞೂ
ಸಿದ್ದರಾಮಯ್ಯನವ್ರ ಮೇಲೆ ಎಫ್ ಐ ಆರ್ ಆಗಿದೆ.
ಹ್ಞೂ
ಸಿದ್ದರಾಮಯ್ಯ ಅವ್ರು ಜೈಲ್ಗೆ ಹೋಗ್ತಾರೆ ಅಥವಾ ಅವ್ರು ತಪ್ಪು ಮಾಡಿದ್ದಾರೆ, ಸಿ ಎಂ ಸ್ಥಾನ ಕಳ್ಕೊಳ್ತಾರೆ, ಈಗ ಒಂದಷ್ಟು ಹಲವಾರು ವಿಚಾರಗಳು ಚರ್ಚೆ ಆಗ್ತಾ ಇದೆ.
ಹ್ಞೂ
ನೀವು ಕಂಡಂತೆ ಈ ವಿಚಾರದಲ್ಲಿ ಏನು ಸ್ಪಷ್ಟೀಕರಣ ಕೊಡ್ತೀರಾ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್.
ಹಾಂ.
ಸರ್, ಇವಾಗ ನಮಗೆ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಆಡು ಭಾಷೆಯಲ್ಲಿ ನನ್ನ ನಾರ್ಮಲ್ ಹೇಳೋ ರೀತಿ ನಾನು ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಓಕೆ.
ಈಗ ಇಷ್ಟು ದಿನ ನಮಗೆ ಕೋರ್ಟ್ಗೆ ಹೋಗಿತ್ತಲ್ಲ ಸಿದ್ದರಾಮಯ್ಯ ಅವ್ರ ಕೇಸು, ಅದೇನಂತಂದ್ರೆ ಗವರ್ನರು ಯಾರೋ ಒಬ್ರು ತನಿಖೆ ಮಾಡಬೇಕು ಅಂತ ಕೊಟ್ಟಿರ್ತಾರೆ ಲೆಟರ್ನ.
ಹ್ಞೂ ಹ್ಞೂ ಓಕೆ.
ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಮಾಡಬೇಕು ಅಂತ ಯಾರೋ ಒಂದು ಮೂರು ಜನ ಲೆಟರ್ ಕೊಟ್ಟಿರ್ತಾರೆ,
ಹ್ಞೂ ಗವರ್ನರ್ಗೆ ಲೆಟರ್ ಕೊಟ್ಟಿರ್ತಾರೆ.
ಲೆಟರ್ ಕೊಟ್ಟಿರ್ತಾರೆ.
ಹೌದು.
ಗವರ್ನರ್ ಏನ್ ಮಾಡ್ತಾರೆ, ತನಿಖೆಯನ್ನ ಮಾಡ್ಬೋದು ಅಂತ ಆದೇಶನ ಕೊಡ್ತಾರೆ.
ಹ್ಞೂ ಸರಿ.
ಆ ಆದೇಶ ಇದೆಯಲ್ಲ, ತನಿಖೆ ಮಾಡ್ಬೋದು ಅಂತ ಆದೇಶ ಇದೆಯಲ್ಲ, ಅದನ್ನ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ ಸರ್.
ಹಾಂ. ಓಕೆ.
ಏನಂತ, ನೀವು ಕೊಟ್ಟಿರುವಂತ ಆದೇಶ ಸರಿ ಇಲ್ಲ ಅಂತ.
ಹಾಂ. ಅಂದರೆ ರಾಜ್ಯಪಾಲರು ಕೊಟ್ಟಿರೋ ಆದೇಶ ಸರಿ ಇಲ್ಲ ಅಂತ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ.
ಹೈಕೋರ್ಟ್ಗೆ ಹೋಗಿರ್ತಾರೆ.
ಓಕೆ.
ಅದು ಇಷ್ಟು ದಿನ ನಡ್ಕೊಂಬಂತು.
ಹಾಂ.
ನಾವು ಏನ್ ಅನ್ಕೊಂಡ್ವಿ, ಇವಾಗ ರಾಜ್ಯಪಾಲರು ಆದೇಶ ಯಾಕೆ ಕೊಡಬಾರ್ದು, ಕೊಡ್ಬೋದು.
ಹಾಂ. ಓಕೆ.
ಇವಾಗ ಯಾರೋ ಒಬ್ರ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದಾಗ ನೋಡಿ ಅವ್ರು ಕಳ್ಳ, ಅವ್ರು ತಪ್ಪು ಮಾಡಿದ್ದಾರೆ ಅಂದ್ರೆ ರಾಜ್ಯಪಾಲರು ಅದಕ್ಕೆ ಆದೇಶ ಕೊಡ್ಲೇಬೇಕು.
ಹ್ಞೂ
ಹ್ಞೂ ಹೌದಾ, ತಪ್ಪೋ ಸರಿನಾ ತನಿಖೆ ಅಂದ್ರೆ ತಪ್ಪೋ ಸರಿನಾ ನೋಡಿ ಅಂತ,
ಎಸ್, ಅದು ತನಿಖೆ ಆಗಲಿ, ತಪ್ಪಾಗಿದ್ರೆ ಶಿಕ್ಷೆ ಆಗಲಿ.
ಆ ಆಗ್ಲಿ ಅಂತ
ಹೌದು. ಹಾಂ.
ಅಷ್ಟೇ.
ಹಾಂ.
ಅದನ್ನ ಅವರು ಚಾಲೆಂಜ್ ಮಾಡ್ಕೊಂಡು ಹೋದ್ರು. ಕೊನೆಗೆ ಹೈಕೋರ್ಟು ಇಲ್ಲ ತನಿಖೆ ಮಾಡ್ಬೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾರಿಗೂ ಕೂಡ ಎಕ್ಸಂಪ್ಷನ್ನೇ ಇಲ್ಲ. ಒಂದು ಆರೋಪ ಬಂದ ಮೇಲೆ ಯಾರಿಗೂ ಕೂಡ ಎಕ್ಸಂಪ್ಷನ್ನೇ ಇಲ್ಲ.
ಓಕೆ. ಹ್ಞೂ
ಅದಕ್ಕೆ ಮೂವತ್ತವರು ಹಿಯರಿಂಗ್ ಆಯ್ತು ಹೈಕೋರ್ಟ್ನಲ್ಲಿ.
ಹ್ಞೂ
ದೊಡ್ಡ ದೊಡ್ಡ ಘಟಾನುಘಟಿಯ ವಕೀಲರುಗಳು ಬಂದ್ರು, ಅದನ್ನ ವಾದ ವಿವಾದಗಳನ್ನೆಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಇಷ್ಟೆಲ್ಲ ಆದ್ರೂ ಕೊನೆಗೆ ಬಂದಿದ್ದೇನೋ ತನಿಖೆ ಮಾಡ್ಬೋದು ಅಂತ ಹೈಕೋರ್ಟ್ ನ್ಯಾಯಾಧೀಶರು ಹೇಳಿದ್ರು.
ಹ್ಞೂ ಓಕೆ.
ಇವಾಗ ಅವತ್ತು ಯಾರು ಏನು ವಾದನ ಮಾಡಿದ್ರೋ ಆ ವಾದ ಇನ್ ಮುಂದೆ ಮಾಡ್ಬೇಕು ಹೊರತು ಈಗಲ್ಲ, ಮೊದಲು ಮಾಡಿದ್ದಲ್ಲ.
ಹಾಂ ಹಾಂ ಇನ್ನು ಮುಂದೆ ಸವಾಲಿದೆ ಅವ್ರಿಗೆ.
ಯಾಕೆ ಇನ್ ಮುಂದೆ ಇನ್ನು ಮುಂದೆ ಮಾಮೂಲಿ ಎಫ್ ಐ ಆರ್ ಆಗುತ್ತೆ.
ಹ್ಞೂ ಓಕೆ, ಎಫ್ ಐ ಆರ್ ಆಗಿದೆ,
ಇವತ್ತು ಇವಾಗ ಎಫ್ ಐ ಆರ್ ನಾಳೆ ಆಗುತ್ತೆ, ನಾಳೆ ಎಫ್ ಐ ಆರ್ ಆಗುತ್ತೆ ಅಂದ್ರೆ ಇವಾಗ ಎಫ್ ಐ ಆರ್ ಮಾಡಿ ಅಂತ ಆದೇಶ ಆಗಿದೆ.
ನಾಳೆ ಆಗುತ್ತೆ. ಓಕೆ. ಹಾಂ ಹಾಂ
ಎಲ್ಲಿ ಜನಪ್ರತಿನಿಧಿಗಳ ಕೋರ್ಟು ಅಂದ್ರೆ, ಜನಪ್ರತಿನಿಧಿ ಕೋರ್ಟು ಅಂದ್ರೆ ಏನಂದ್ರೆ ಎಂ ಎಲ್ ಎಗಳು, ಎಂ ಪಿಗಳು ಜನರಿಂದ ಆಯ್ಕೆ ಆಗಿರೋರು, ಆ ಪ್ರತಿನಿಧಿಸೋರು, ಅವ್ರಿಗೆ ವಿಶೇಷ ನ್ಯಾಯಾಲಯ ಇದೆ, ಅದೇ ಜನಪ್ರತಿನಿಧಿಗಳ ಕೋರ್ಟು ಅಂತ ಕರೆಯೋದು.
ಹಾಂ ಹಾಂ ಹ್ಞೂ ಓಕೆ.
ಅವ್ರು ಹೋಗಿ ಅಲ್ಲೇ ನಿಂತ್ಕೊಬೇಕು, ಎಂಬತ್ಮೂರನೇ ಕೋರ್ಟು ಐದನೇ ಫ್ಲೋರಲ್ಲಿ.
ಹ್ಞೂ
ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಎಫ್ ಐ ಆರ್ ಮಾಡ್ಬಿಡಿ ಅಂತ.
ಹ್ಞೂ
ಇವಾಗ ಎಫ್ ಐ ಆರ್ ಮಾಡಿದ್ಮೇಲೆ ಲೋಕಾಯುಕ್ತರು ಏನ್ ಮಾಡ್ತಾರೆ, ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಡ್ತಾರೆ.
ಹ್ಞೂ ಹ್ಞೂ
ನೋಡಿ ಸ್ವಾಮಿ, ನಿಮ್ಮ ಮೇಲೆ ಒಂದು ಎಫ್ ಐ ಆರ್ ಮಾಡಿದೀವಿ, ನೋಟಿಸ್ ಕೊಡ್ತೀವಿ, ಬಂದು ತಮ್ಮ ಹೇಳಿಕೆಗಳನ್ನ ಡಾಕ್ಯುಮೆಂಟ್ಗಳನ್ನ ತಲುಪಿಸಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅರೆಸ್ಟ್ ಆದ್ರೂ ಮಾಡ್ಬೋದು, ಅರೆಸ್ಟ್ ಮಾಡದೇ ಇರ್ಬೋದು.
ಹ್ಮ್ ಹ್ಮ್
ಅದೆಲ್ಲ ಬಿಟ್ಟಿದ್ದು ವಿವೇಚನೆ ಯಾರಿಗೆ? ಇನ್ವೆಸ್ಟಿಗೇಷನ್ ಆಫೀಸರ್ಗೆ.
ಸರಿ.
ಸಾಕ್ಷಿ ನಾಶ ಮಾಡ್ಬಿಡ್ತಾರೆ ಅಂತ ಅರೆಸ್ಟನ್ನು ಮಾಡ್ಬೋದು, ಅರೆಸ್ಟನ್ನು ಮಾಡದೇ ಇರ್ಬೋದು.
ಹ್ಮ್ ಹ್ಮ್
ಇವಾಗ ಜನಪ್ರತಿನಿಧಿಗಳು ಕೋರ್ಟ್ ಯಾರಿಗೆ ಹೇಳಿದೆ? ಲೋಕಾಯುಕ್ತ ಅವ್ರಿಗೆ ಹೇಳಿದೆ.
ಹ್ಮ್
ಲೋಕಾಯುಕ್ತ ಯಾರ ಕೆಳಗಡೆ ಬರುತ್ತೆ? ಸರ್ಕಾರದ ಕೆಳಗಡೆ.
ಸರ್ಕಾರದ ಕೆಳಗಡೆ ಬರುತ್ತೆ.
ಅದಕ್ಕೆ ಸರ್ಕಾರದ ಕೆಳಗಡೆನೆ ಬಂದಾಗ ಸರ್ಕಾರ ಅಂದ್ರೆ ಯಾರು?
ಹ್ಮ್
ಎಡ್ಡು ಸಿದ್ದರಾಮಯ್ಯ ಅವರು.
ಸಿದ್ದರಾಮಯ್ಯ. ಹೌದು.
ಅವ್ರ ಕೆಳಗಡೆ ಬಂದಿರೋರ್ಗೆನೆ ಅವರು ಆದೇಶ ಮಾಡಕ್ಕಾಗತ್ತಾ?
ಹ್ಮ್ ಹ್ಮ್ ಮಾಡಕ್ಕಾಗಲ್ಲ.
ಮಾಡಕ್ಕಾಗಲ್ಲ. ಅದಕ್ಕೆ ನೀವು ಏನ್ ಹೇಳ್ತಾ ಇರೋದು, ನೀವು ರಾಜೀನಾಮೆ ಕೊಟ್ಬಿಟ್ಟು ಕೆಳಗಡೆ ಬನ್ನಿ, ನಿಮ್ ಪವರ್ಸ್ ಇತ್ತು ಅಂದ್ರೆ ಅವರು ಇದು ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡಕ್ಕಾಗಲ್ಲ ಅಂತ.
ಹೌದು. ಹಾ ಹ್ಮ್ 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 ಹ್ಮ್
ಇಷ್ಟೇ. ಇವಾಗ ಇನ್ವೆಸ್ಟಿಗೇಷನ್ ಮಾಡಾದ್ಮೇಲೆ ಈ ಡಾಕ್ಯುಮೆಂಟ್ಗಳು, ದಾಖಲಾತಿಗಳು, ಏನು ಆರೋಪಗಳು ಇವ್ರ ಮೇಲೆ ಇಲ್ಲ ಅಂದ್ರೆ ಏನಾಗುತ್ತೆ? ಎಫ್ ಐ ಆರ್ ಸ್ಟಾಪ್ ಆಗ್ಬಿಡುತ್ತೆ.
ಹೌದು.
ಅಂದ್ರೆ ಎಫ್ ಐ ಆರ್ ಕ್ಲೋಸ್ ಮಾಡ್ತಾರೆ, ಬಿ ರಿಪೋರ್ಟ್ ಹಾಕ್ತಾರೆ.
ಹಾ
ಈಗ ಇರುವಂತದ್ದೇನು ಅಂದ್ರೆ ಎಫ್ ಐ ಆರ್ ಆದ ತಕ್ಷಣನೇ ಎರಡೇ ದಿನದಲ್ಲಿ ಸಿದ್ದರಾಮಯ್ಯ ಮತ್ತೆ ಹೈಕೋರ್ಟ್ಗೆ ಹೋಗ್ತಾರೆ ಸರ್.
ಹಾ ಹ್ಮ್ ಓಕೆ.
ನಾನು ನಿಮ್ಗೆ ಹೇಳ್ತೀನಿ, ಇದು ನೆನ್ಪಿಟ್ಕೊಳ್ಳಿ, ಯಾರು ಹೇಳಿದಾರೋ ಇಲ್ವೋ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದಲ್ಲಿ.
ಹಾ
ಏನಂತ? ಎಫ್ ಐ ಆರ್ ನ ತಡೆ ಆಜ್ಞೆ ಮಾಡಿ ಅಂತ, ಎಫ್ I R ನ ಸ್ಟಾಪ್ ಮಾಡಿ ಅಂತ.
ಹ್ಮ್ ಎಫ್ ಐ ಆರ್ ತಡೆ ಆಜ್ಞೆ. ಹಾಂ ಓಕೆ ಓಕೆ ಹೈಕೋರ್ಟ್ಗೆ ಹೋಗ್ತಾರೆ ಸಿದ್ದರಾಮಯ್ಯ ಅವರು.
ಅವಾಗ ಇಷ್ಟು ದಿನ ಮಾಡ ಹಾ ಅವಾಗ ಇಷ್ಟು ದಿನ ಮಾಡಿದ್ರಲ್ಲ ವಾದ ವಿವಾದಗಳು, ಅದು ಅಲ್ಲೂ ಅವಾಗ ಮಾಡ್ಬೇಕಾಗಿರೋದು.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ?
ಓಕೆ.
ಅವಾಗ ಮಾಡ್ಬೇಕಾಗಿರೋದು. ಅದಕ್ಕೆ ಮುಂಚೆನೆ ಬೇರೆ ವಾದಗಳು ಬಂದಿರೋದ್ರಿಂದ ಇದು ಸರ್ ಎಲ್ರಿಗೂ ಗೊತ್ತಿರುವಂತದ್ದೇ. ಈ ಏನೇ ವಾದ ಮಾಡಿದ್ರು ಇನ್ವೆಸ್ಟಿಗೇಷನ್ ಪರ್ಮಿಷನ್ ಸಿಕ್ಕೇ ಸಿಗುತ್ತೆ, ಸಿಗ್ಲೇಬೇಕಲ್ಲ ಸರ್.
ಹೌದು, ಸಿಗಲೇಬೇಕು. ಅಪ್ ಹಾಂ
ನಾವೇನ್ ಅನ್ಕೊಂಡ್ವಿ, ಇವರೆಲ್ಲ ದೊಡ್ಡ ದೊಡ್ಡ ಘಟಾನುಘಟಿಗಳು ಮಾಡ್ತಿರೋದು ನೋಡಿ, ಎಲ್ಲೋ ಪ್ರೊಸೀಜರ್ ಲ್ಯಾಪ್ಸ್ ಆಗ್ಬಿಡ್ತವೆ ಅಂತ.
ಹ್ಞೂ ಹ್ಞೂ
ಪ್ರೊಸೀಜರ್ ಲ್ಯಾಪ್ಸ್ ಅಂದ್ರೆ ಏನು? ಇವಾಗ ಯಾರೋ ನಾನು ನಿಮ್ಗೆ ಚೆಕ್ ಕೊಟ್ಟಿದ್ದೀನಿ, ನೀವು ಆ ಚೆಕ್ನ ನನ್ನ ಮೇಲೆ ಕೇಸ್ ಹಾಕಿದ್ದೀರಾ, ನಾನು ನೀವು ಕೇಸ್ ಹಾಕಿದ ತಕ್ಷಣ ಹೈಕೋರ್ಟ್ ಹೊರಟೋಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ಕೇಸ್ ಹಾಕಿದ ತಕ್ಷಣ ಹೈಕೋರ್ಟ್ ಹೊಂಟೋದೆ.
ಹ್ಞೂ
ಏನಂತ ಹೋಗಿದ್ದೀನಿ ನೋಡಿ ಸ್ವಾಮಿ, ಚೆಕ್ ನನ್ನ ಸೈನೇ ಇಲ್ಲ, ಪ್ರೊಸೀಜರೇ ಇಲ್ಲ ಅದರಲ್ಲಿ, ನನ್ನ ಸೈನ್ ಎಲ್ಲ ಅವರು ಹಾಕ್ಬಿಟ್ಟಿದ್ದಾರೆ, ನಾನು ಸೈನ್ ಇಲ್ದ್ರಂಗೆ ನೀವು ಚೆಕ್ ಹಾಕೋದು ತಪ್ಪಲ್ವಾ, ಬೌನ್ಸ್ ಆಗೋದು ತಪ್ಪಲ್ವಾ?
ಹ್ಞೂ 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 ಹೌದು ಹೌದು.
ಆ ಥರ ಮೇಜರ್ ಮಿಸ್ಟೇಕ್ ಏನೋ ಮಾಡ್ಬಿಟ್ಟಿದ್ದಾರೆ ಗವರ್ನರ್ ಅವರು ಅಂತ ನಾವು ಏನೋ ಅಂದ್ರೆ ಪ್ರೊಸೀಜರ್ ಲ್ಯಾಪ್ಸು, ಏನೋ ಒಂದು ಬೇರೆ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ಅಲ್ಲಿ ಏನೋ ಒಂದು ತಾರತಮ್ಯ ಇದೆ, ಏನೋ ಇದೆ, ಲ್ಯಾಪ್ಸ್ ಇದಾವೆ ಅಂತ ಅನ್ಕೊಂಡ್ವಿ.
ಹ್ಞೂ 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 ಹ್ಞೂ
ಎಲ್ಲ ಕರೆಕ್ಟ್ ಆಗೇ ಇದೆ, ಪ್ರೊಸೀಜರ್ಸ್ ಎಲ್ಲ ಕರೆಕ್ಟ್ ಆಗೇ ಇದಾವೆ. ಸೊ ಹಿಂಗಾಗುತ್ತಲ್ವ?
ಹೌದು.
ಚೆಕ್ ಬೌನ್ಸ್ ಅಲ್ಲಿ ಏನಿರುತ್ತೆ, ಚೆಕ್ ಬೌನ್ಸ್ ಆಗಿ ಹದಿನೈದು ದಿನದೊಳಗಡೆ ನೀವು ನೋಟಿಸ್ ಕೊಡಬೇಕು, ಮೂವತ್ತು ದಿನದೊಳಗಡೆ ನೋಟಿಸ್ ಕೊಡಬೇಕು ಅಂತ ಇರುತ್ತೆ.
ಹ್ಞೂ ಹೌದು.
ನಾನು ಮೂವತ್ತು ನಲವತ್ತೈದನೇ ದಿನ ಆದ್ಮೇಲೆ ನೋಟಿಸ್ ಕೊಟ್ರೆ ಹೈಕೋರ್ಟ್ಗೆ ಹೋದ್ರೆ ವಜನೆ ಅಲ್ವಾ ಆಗೋದು?
ಹ್ಞೂ
ಮೂವತ್ತು ದಿನದೊಳಗಡೆ ನೋಟ ಲಿಮಿಟೇಷನ್ ಆಕ್ಟ್, ನೀವು ಮೂವತ್ತು ದಿನದೊಳಗಡೆ ನೋಟಿಸ್ ಕಳ್ಸ ಅಂದ್ರೆ ನಲವತ್ತೈದು ದಿನ ಆದ್ಮೇಲೆ ಕಳ್ಸಿದ್ಯಾ ಅಂತ.
ಹೌದು. ಎಸ್. ಓಕೆ.
ಆ ಥರ ಏನಾದ್ರೂ ಪ್ರೊಸೀಜರ್ ಲ್ಯಾಪ್ಸ್ ಆಗ್ಬಿಟ್ಟಿದಾವ ಅಂತ.
ಹ್ಞೂ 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 ಹ್ಞೂ
ಆ ಥರ ಯಾವುದು ಪ್ರೊಸೀಜರ್ ಲ್ಯಾಪ್ಸ್ ಇರಲಿಲ್ಲ.
ಹ್ಞೂ
ಹಾಗಾಗಿ ಹೈಕೋರ್ಟ್ಗೆ ಹೋಯಿತು, ಹೈಕೋರ್ಟ್ ಆದೇಶ ಮಾಡಿದೆ.
ಹ್ಞೂ
ಈಗ ರಾಜೀನಾಮೆ ಯಾಕೆ ಹೇಳ್ತಾ ಇರೋದು ನಿಮ್ಗೆ ಹೇಳಿದ್ನಲ್ಲ, ಅವರೇ ಅಧಿಕಾರ ಇರೋದ್ರಿಂದ ಅದನ್ನ ಬಯಾಸ್ ಆ ಉಪಯೋಗಿಸ್ಕೊಂತಾರೆ ಅಂತ ಹೇಳಿ ಹೈಕೋರ್ಟ್ ಇದ್ರಲ್ಲಿ ಹೇಳಿದೆ.
ಓಕೆ. ದುರುಪಯೋಗ ಪಡಿಸ್ಕೊಳ್ತಾರೆ. ಎಸ್. ಓಕೆ.
ಅವರೇ ಇರೋದ್ರಿಂದ, ಸೆಲ್ಫ್ ಇರೋದ್ರಿಂದ ಅಂತೂ ಆ ಪದಗಳನ್ನ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ರಾಜೀನಾಮೆ ಕೇಳ್ತಾರ ಅಂತದ್ದು.
ಓಕೆ. ಹಾಂ ಹಾಂ.
ಮೋಸ್ಟ್ಲಿ ಅವರು ರಾಜೀನಾಮೆ ಕೊಡ್ದಿರೋ ರೀತಿ ನೋಡಿದ್ರೆ ಇನ್ನು ಎರಡು ಮೂರು ದಿನದಲ್ಲಿ ಅವರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂತಾರೆ.
ಎಸ್.
ಸ್ಟೇ ತಗೊಳಕ್ಕೂ ಆಗಲ್ಲ. ಯಾಕೆ ಅಂದ್ರೆ ಈಗಾಗಲೇ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಗವರ್ನರ್ ಮುಂದೆ, ಅವರು ಕೇವಿಯೇಟ್ ಹಾಕೊಂಡಿದ್ದಾರೆ.
ಹಾಂ
ಕೇವಿಯೇಟ್ ಅಂದ್ರೆ ಏನು ಅಂದ್ರೆ, ಹೋಗ್ ತಕ್ಷಣ ಸ್ಟೇ ಸಿಗಲ್ಲ, ಎದುರುವಾದಿಗಳಿಗೆ ನೋಟಿಸ್ ಹೋಗ್ಬೇಕು.
ಹಾಂ ಹಾಂ ಹಾಂ
ನೋಟಿಸ್ ಹೋದ್ಮೇಲೆ ಅವರು ಮಾತುಗಳನ್ನ ಕೇಳಬೇಕು, ಕೇಳ್ಬಿಟ್ಟು ಆಮೇಲೆ ವಾದವನ್ನ ಆ ಆದೇಶವನ್ನ ಮಾಡಬೇಕು.
ಹಾಂ. ಓಕೆ.
ಮಾಡ್ತಾರೆ. ಅದನ್ನ ಒಂದು ವಾರದಲ್ಲಿ ನೋಟಿಸ್ ತಗೊಂಡು ಕೊಟ್ವಿ ಮಾಡಿದ್ವಿ ಅಂತೆಲ್ಲ ಮಾಡ್ಬಿಡ್ತಾರೆ. ಇದ್ರಲ್ಲೂ ಕೂಡ ನೋಟಿಸ್ ಇತ್ತು.
ಸರಿ. ಹಾಂ ಹಾಂ.
ಇನ್ನೊಂದು ಏನು ಅಂದ್ರೆ, ಎಫ್ I R ಆದ ತಕ್ಷಣ ಆಂಟಿಸಿಪೇಟರಿ ಬೇಲ್ಗೂ ಹೋಗ್ಬೋದು.
ಓಕೆ.
ಬೇಲ್ ಕೊಡ್ರಿ, ನಂಗೆ ಜಾಮೀನು ಕೊಡಿ, ನಾನು ನಿರಪರಾಧಿ ಅಂತಲೂ ಕೇಳ್ಬೋದು ಸಿದ್ದರಾಮಯ್ಯ ಅವರು.
ಹ್ಞೂ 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 ಹ್ಞೂ
ಬೇಲೆ ಸಿಕ್ಬಿಡ್ತು ಅನ್ಕೊಳ್ಳಿ, ಬೇಲಿಗೆ ಯಾವುದೇ ರೀತಿ ಕೇವಿಯೇಟ್ ಬರಲ್ಲ.
ಹ್ಞೂ.
ಸ್ಟೇಗ್ ಬೇಕಾದ್ರೆ ಕೇವಿಯೇಟ್ ಆಗ್ಬೋದು, ಬೇಲಿಗೆ ಯಾವುದೇ ಕೇವಿಯೇಟ್ ಬರಲ್ಲ.
ಓಕೆ.
ಇಂಟ್ರಿಮ್ ಬೇಲೆ ಸಿಕ್ಬಿಡ್ಬೋದು.
ಹಾಂ.
ಇಂಟ್ರಿಮ್ ಬೇಲ್ ಸಿಕ್ಕಿದ್ರೆ ಯಾರೇನು ಕೇಳಕ್ಕಾಗತ್ತೆ?
ಹ್ಞೂ ಹ್ಞೂ ಹ್ಞೂ
ಇವ್ರು ಮುಖ್ಯಮಂತ್ರಿಯಾಗಿ ನಡ್ಕೊಂಡು ಹೋಗ್ಬೋದು.
ಹ್ಞೂ
ಸೊ ಈ ಎರಡೂ ಕೂಡ ಇರ್ತವೆ. ಅದರ ಉದಾಹರಣೆಗಳು, ರಾಜ್ಯದ ರಾಜಕೀಯದ ಉದಾಹರಣೆಗಳು ಏನಿದಾವೆ ಅಂದ್ರೆ, ಯಡಿಯೂರಪ್ಪನವರು ಕೂಡ ಇದೇ ರೀತಿಯಾಗಿ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ರು ಡಿನೋಟಿಫಿಕೇಶನ್ ಅಂತ.
ಹ್ಞೂ ಹ್ಞೂ. ಎಸ್, ಹೌದು.
ಆದ್ರೆ ಯಡಿಯೂರಪ್ಪ ಅವ್ರ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಭಾರಿ ದೊಡ್ಡ ವ್ಯತ್ಯಾಸ ಇದೆ.
ಹಾಂ. ಏನು ವ್ಯತ್ಯಾಸ?
ಯಡಿಯೂರಪ್ಪ ಅವರ ಸಹಿ ಆ ದಾಖಲಾತಿಗಳ ಮೇಲೆ ಇತ್ತು,
ಹ್ಞೂ. ಓಕೆ.
ಡಾಕ್ಯುಮೆಂಟರಿ ಎವಿಡೆನ್ಸ್ ಕಂಡು ಬರ್ತದೆ.
ಹ್ಞೂ ಹ್ಞೂ
ದುಡ್ಡನ್ನ ಚೆಕ್ ಮುಖಾಂತರ ಇಸ್ಕೊಂಡಿರುವಂಥದ್ದು, ಸರಿನ್ರಾ?
ಹ್ಞೂ ಹ್ಞೂ. ಹಾಂ ಹಾಂ.
ಬಟ್ ಇದರಲ್ಲಿ ಇವರ ದಾಖಲಾತಿಗಳು ಇವ್ರು ಯಾರು ಕೂಡ ಸಹಿನೇ ಹಾಕಿಲ್ಲ.
ಓಕೆ.
ಇಲ್ಲಿ ಇರೋದೇನು ಅಂದ್ರೆ, ಆ ಸಮಯದಲ್ಲಿ ಇವರೊಬ್ರು ಮಿನಿಸ್ಟರ್ ಆಗಿದ್ರು, ತಮ್ಮ ಅಧಿಕಾರವನ್ನ ಯೂಸ್ ಮಾಡ್ಕೊಂಡು ಈ ತರ ಆಗಿದೆ ಅನ್ನುವಂಥದ್ದೇ ಆರೋಪ.
ಹ್ಞೂ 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 ಹ್ಞೂ
ಅದನ್ನೇ ಅವ್ರು ಇಷ್ಟು ದಿನ ವಾದ ಮಾಡಿದ್ದು.
ಹ್ಞೂ
ಹದಿನೇಳು ಎ ಬರುತ್ತಾ, ಏಳು ಬರುತ್ತಾ, section prevention of corruption act ಇಲ್ವಾ ಅನ್ನೋದೇ ವಾದಗಳು ಬಂದಿದ್ದು.
ಹ್ಞೂ. ಓಕೆ.
ಆ ವಾದಗಳೆಲ್ಲ ಇವಾಗ ಮಾಡ್ಬೇಕಾಗಿರುವಂಥದ್ದು.
ಹ್ಞೂ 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 ಹ್ಞೂ
ಇವೆಲ್ಲ ಮಾಡಿದಾಗ ಬಹುಶಃ ಪ್ರಕರಣದಿಂದ ಸುಲಭವಾಗಿ ಆಚೆ ಬರುವಂಥದ್ದು ಕಾಣಿಸುತ್ತೆ ಸಿದ್ದರಾಮಯ್ಯ ಅವರಿಗೆ ಅಂತ.
ಹ್ಞೂ. ಜೊತೆಗೆ ನನ್ಗಿರೋ ಡೌಟ್ ಏನಂದ್ರೆ ಸರ್, ಈಗ ಸಿದ್ದರಾಮಯ್ಯನವರು ಪ್ರೆಸೆಂಟ್ ಮುಖ್ಯಮಂತ್ರಿ ಆಗಿರೋದ್ರಿಂದ ಈ ಪ್ರಕರಣದ ಮೇಲೆ ಏನು ಗ- ಗಂಭೀರವಾದ ಬೆಳಕು ಚೆಲ್ಲುತ್ತೆ ಅಂತ ನನ್ಗೊಂದು, ಈಗ ಅಷ್ಟು ಸುಲಭವಾಗಿ ಅರೆಸ್ಟ್ ಆಗ್ತಾರಾ, ಆ, ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಟ್ಬಿಡ್ತಾರೆ ಅಂತಾನೆ ಈಗ ಓಡಾಡ್ತಾ ಇದೆ ಒಂದಷ್ಟು ಸುದ್ದಿ.
ಹ್ಮ್ ಹ್ಮ್ ಹ್ಮ್
ಈಗ ವಿರೋಧ ಪಕ್ಷದ ಪಾಳಯದಲ್ಲೂ ಅದೇ ಚರ್ಚೆ, ಆ, ಮುಖ್ಯಮಂತ್ರಿ ಸ್ಥಾನದಿಂದ ಡಿ ಸಿದ್ದರಾಮಯ್ಯ ಅವರು ಕೆಳಗಡೆ ಇಳಿತಾರೆ, ಅಷ್ಟು ಸುಲಭವಾಗಿ ಆಗುತ್ತಾ ಅದು?
ಹ್ಮ್ ಸರ್, ಈಗ ರಾಜಕೀಯದ ಒತ್ತಡವೇ ಹಾಗೆ.
ಹ್ಮ್
ಈಗ ನೋಡಿ, ಚೆಕ್ ಅಂಡ್ ಮಿಟ್ ತರ ಅಂದ್ರೆ ಲೋಕಾಯುಕ್ತಗೆ ರೆಫರ್ ಆಗಿರೋದ್ರಿಂದ, ಲೋಕಾಯುಕ್ತ ಇದು ಸರ್ಕಾರ ಆಗಿರೋದ್ರಿಂದ ಮುಖ್ಯಮಂತ್ರಿ ಅವರನ್ನ ನಾವು ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಲ್ಲ, ಇದೆಲ್ಲ ಒಂದ್ ಕಡೆ ತನಿಖೆಗೆ ಬೇರೆ ರೀತಿ ತೊಂದರೆ ಆಗುತ್ತೆ ಅಂತ ಹೇಳಿ ದೂರದಾರ ತಿರ್ಗಿ ಹೈಕೋರ್ಟ್ಗೆ ಹೋಗಿ ಕೂಡ ಕೇಳ್ಬೋದು.
ಹ್ಮ್ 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 ಹ್ಮ್. ಓಕೆ.
ಆದ್ರೆ ಅವ್ರು ರಾಜೀನಾಮೆ ಕೊಡಿ ಅಂತ ಕೇಳಕ್ಕಾಗಲ್ಲ.
ಎಸ್ ಎಸ್.
ಹೌದು.
ಈಗ ಮುಖ್ಯಮಂತ್ರಿ ಜೈಲ್ಗೆ ಹೋದ್ರು ಕೂಡ ಮುಖ್ಯಮಂತ್ರಿ ಆಗಿ ಇರ್ಬೋದು, ಕಾನೂನಿಗೆ ಅವರು ಮುಖ್ಯಮಂತ್ರಿ ನಿಲ್ಸಕ್ಕಲ್ಲ. ಯಾಕಂದ್ರೆ ಅವ್ರು ಬಂದಿರುವಂತದ್ದು ಜನಪ್ರತಿನಿಧಿಗಳಿಂದ, ಮೆರಿಟ್ಸ್ ಇಂದ, ಅಂದ್ರೆ ಬೆಂಬಲದಿಂದ.
ಈಗ ಇದೇ ರೀತಿ ನಾವು ಒಂದು ಉದಾಹರಣೆ ಕೊಡೋದಾದ್ರೆ ಕೇಜ್ರಿವಾಲ್ ಅವರು ಕೂಡ ಜೈಲಲ್ಲಿದ್ದಾಗಲೂ ಮುಖ್ಯಮಂತ್ರಿ ಆಗಿದ್ರು ಅಲ್ವಾ?
ಹೌದು. ಸೊ ಅದನ್ನ ನಾವು ಕೋರ್ಟಿಂದ ಇಳಿಸಕ್ಕಾಗಲ್ಲ.
ಹಾ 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 ಹಾ.
ಆ ರೀತಿ ವ್ಯವಸ್ಥೆ ಏನಾದ್ರೂ ಕೋರ್ಟ್ ಮುಖಾಂತರ ಒಬ್ಬ M P M L A ಅನ್ನ ನಾವು ತೆಗಿಬಹುದು ಅಥವಾ ಸಾರಿ ಒಬ್ಬ ಮಿನಿಸ್ಟರ್ಗಳನ್ನ ತೆಗಿಬಹುದು ಅಂತ ಆಗಿದ್ರೆ ಬಹುಶಃ ಎಲ್ಲಾ ಮಿನಿಸ್ಟರ್ಗಳ ಮೇಲೂ ಕೂಡ ಒಂದೊಂದು ಪ್ರಕರಣವನ್ನ ದರ್ಜೆ ಮಾಡಿ ಅವ್ರ ಮೇಲೆ ಒಂದು ಕೇಸ್ಗಳನ್ನ ಹಾಕ್ಬಿಟ್ಟು ಇಳಿಸ್ಬಿಡೋರು.
ಹ್ಮ್ ಹ್ಮ್
ಐದು ವರ್ಷ ಪೂರ್ಣಗೊಳ್ಸಕ್ ಆಗ್ತಿರುತ್ತೆ.
ಅಂದ್ರೆ ಸದ್ಯಕ್ಕೆ ಈಗ ನಿಮ್ಮ ಮಾತಿನ ಅರ್ಥ ಏನಂದ್ರೆ ಅವ್ರ ಮುಖ್ಯಮಂತ್ರಿ ಸ್ಥಾನಕ್ಕೆ ಸದ್ಯಕ್ಕೆ ಯಾವುದೇ ತೊಂದರೆ ಇಲ್ಲ.
ಮುಖ್ಯ ಅಂದ್ರೆ ಮಾರಲಿಟಿ ಇರುತ್ತಾವಲ್ಲ, ಪಕ್ಷದ ಹೈಕಮಾಂಡ್ ಆಗಿರ್ಬೋದು, ಮಾರಲಿಟಿ ಇರ್ಬೋದು,
ಹಾ ಹಾ ಹಾ. ಅಂದ್ರೆ ತೊಂದರೆ ಬಂದ್ರೆ ಅವ್ರ ಪಕ್ಷದಿಂದನೇ ಬರ್ಬೇಕು.
ಜನರಿಂದ ಒಂದು ಏನು ಕೇಳ್ತಿದ್ದಾರೆ, ನೀವು ಎಫ್ ಐ ಆರ್ ಹಾಕ್ಸ್ಕೊಂಡು ಮುಖ್ಯಮಂತ್ರಿಯಾಗಿ ಹೇಗ್ ನಡೆಸ್ತೀರ ಅನ್ನುವಂಥದ್ದು, ಈ ರೀತಿ ಎಲ್ಲಾನು ಬಂದಾಗ ಸ್ವಲ್ಪ ಅದನ್ನ ತಲೆಬಾಗಿ ಬರ್ಬೋದು.
ಹಾ. ಹ್ಮ್ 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 ಹ್ಮ್
ಆದ್ರೆ ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿ ಆ ರೀತಿ ಇಲ್ಲ, ಡೆಲ್ಲಿಯ ರೀತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಡೆಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಒಬ್ಬರೇ ನಾಯಕ ಪಕ್ಷಕ್ಕೆ.
ಹ್ಮ್ ಹ್ಮ್
ಇಲ್ಲಿ ಸಿದ್ದರಾಮಯ್ಯ ಅವರು ಬಿಟ್ರೆ ಐದು ಜನ ಈಗಾಗಲೇ ಕರ್ಚೀಫ್ ಹಾಕಿದ್ದಾರೆ.
ಓಕೆ.
ಸೊ ಹಾಗಾಗಿ ಸಿದ್ದರಾಮಯ್ಯ ಅವರು ಚೆನ್ನಾಗ್ ಗೊತ್ತು, ನಾನು ಈ ಸಲ ಬಿಟ್ರೆ ಮತ್ತೆ ನಾನು ಇನ್ ಯಾವತ್ತೂ ಇಲ್ಲ, ಇತಿಹಾಸ ಮುಗ್ದೋಗುತ್ತೆ ಅಂತ.
ಓಕೆ.
ಸೊ ಹಾಗಾಗಿ ಆದಷ್ಟು ಹೋರಾಟ ಮಾಡ್ತಿದ್ದಾರೆ ಅವರು.
ಅಷ್ಟು ಸುಲಭವಾಗಿ ಬಿಡುವಂತ ಕ್ಯಾರೆಕ್ಟರ್ ಅವ್ರದ್ದಲ್ಲ.
ಮೋಸ್ಟ್ಲಿ ನನಗೆ ಅವರ ಅವ್ರು ಕಾಯುವಂಥದ್ದು ಯಾವ್ದಕ್ಕೆ ಅಂದ್ರೆ, ಬೇಲ್ ಆಗ್ಬಿಟ್ರೆ, ಆಂಟಿಸಿಪೇಟರಿ ಬೇಲ್ ಆಗ್ಬಿಟ್ರೆ, ಹೈಕೋರ್ಟಿಂದ ಏನಾದ್ರು ಬೇಲ್ ಸಿಕ್ಬಿಟ್ರೆ ರಾಜೀನಾಮೆ ಕೊಡುವಂತ ಸನ್ನಿವೇಶ ಬರಲ್ಲ ಅನ್ಸುತ್ತೆ ಅವ್ರಿಗೆ.
ಹಾ ಹಾ ಹ್ಮ್ ಹ್ಮ್ ಎಸ್.
ಅವ್ರನ್ನ ಹೇಳ್ಕೋಬಹುದು, ಬೇಲ್ ಆಗಿದೆ, ನಾನು ಜೈಲ್ಗೆ ಹೋಗುವಂತ ಸನ್ನಿವೇಶ ಬರಲ್ಲ, ರಾಜೀನಾಮೆ ಕೊಡುವಂತ ಸನ್ನಿವೇಶನೂ ಬರಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ಬೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಬಹುಶಃ ಬಹುಶಃ ಬೇಲಿಗೆ ಇನ್ನೇನು ಅವರು ಹೋಗ್ಬಹುದು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಎಫ್ ಐ ಆರ್ ಆಗೋಕ್ಕಿಂತ ಮುಂಚೆನೂ ಕೂಡ ಬೇಲ್ಗೆ ಹೋಗ್ಬೋದಾಗಿತ್ತು, ಅದು ಕೂಡ ಪ್ರೊವಿಷನ್ ಇದಾವೆ.
ಹ್ಮ್
ಯಾಕೆ ಹೋಗಿಲ್ವೋ, ಕಾನೂನು ತಜ್ಞರು ಅವ್ರಿಗೆ ಹೇಳಿಲ್ವೋ, ಅದು ಕೂಡ ನಾವು ವಿಚಾರ ಮಾಡಬೇಕಾಗುತ್ತೆ sir.
ಓಕೆ. ಹ್ಮ್ ಹ್ಮ್ Okay okay. Thank you.